ಅವರು ಏನೋ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಮನ್ನು ಕರೆದಿದ್ದಾರಂತೆ ಕಾಂಗ್ರೆಸ್.
ನಾನು ಹಿಂದೆ ನನ್ನ ಆಫೀಸ್ನಲ್ಲೇ ಪ್ರೆಸ್ ಮೀಟ್ ಮಾಡಿ ಈ ಪ್ರಶ್ನೆನ ದೊಡ್ಡ ಪ್ರಶ್ನೆ ಕೇಳಿದ್ರಿ. ನಾನು ಅವತ್ತೇ ಹೇಳಿದ್ದೆ, ನಾನು ಇದ್ದರೆ ಬಿಜೆಪಿನಲ್ಲೇ ನಿಂತರು ಬಿಜೆಪಿನೇ, ಇಲ್ಲ ಬಿಜೆಪಿ ಪರ ಓಡಾಡ್ತೀನಿ, ಇಲ್ಲ ತೀರಾ ಇದಾದರೆ ಮನೇಲಿರ್ತೀನಿ ಅಂತ ನಾನು ಅವತ್ತು ಕೂಡ ನಿಮ್ಗೆ ಜ್ಞಾಪಕ ಆಯಿತು ಅಲ್ವೋ ಹೇಳಿದ್ದೆ. ಆದರೆ ನಿನ್ನೆ ಯಾವುದೋ ಒಂದು ವಿಚಾರಕ್ಕೆ ಅಲ್ಲಿ ಅಸೆಂಬ್ಲಿಲಿ ಆದಂಥದ್ದನ್ನು ಕೆಲವು ಎಲ್ಲ ಬೇಸ್ಲೆಸ್ ಆಗಿ ಬಿತ್ತರಿಸ್ತಿರೋಂಥದ್ದು ಇದು ಒಂದ್ಸಲಿ ನನಗೆ ನಗಬೇಕು ಅಳಬೇಕು ಅಂತ ಗೊತ್ತಾಗ್ತಿಲ್ಲ.
ಅಲ್ಲ, ಆ ಥರ ಪ್ರಯತ್ನ ನಡೆದಿದ್ದು ಹೌದಾ ಸರ್?
ಆದರೆ ಇದು ಸೀರಿಯಸ್ ಏನಿಲ್ಲ, ಯಾವುದೇ ಪ್ರಯತ್ನ ಇಲ್ಲ. ನಾನು ಮುಂಚೆನೇ ಹೇಳಿದ್ದೀನಿ, ಮುಂಚೆ ಆ ಟೈಮಲ್ಲಿ ನೀವು ಪ್ರೆಸ್ ಮೀಟ್ ನನ್ನ ಆಫೀಸ್ನಲ್ಲೇ ಕರೆದು ಕೇಳಿದರೆ ನಾನು ನಿಲ್ಲೋದಾದರೆ ಬಿಜೆಪಿನೇ, ಇಲ್ಲಾಂದರೆ ನಾನು ಮನೇಲಿ ಇದ್ಬಿಡ್ತೀನಿ, as a supporter of BJP ಮಾಡ್ತೀನಿ ಅಂತ ಅವತ್ತು ಹೇಳಿದ್ದೆ. ಇವತ್ತು ತಮ್ಗೆ ಗೊತ್ತಿರಲಿ ಅದು ಏನಕ್ಕೆ ಬಂತ ಪ್ರಶ್ನೆ ಅಂದರೆ, ಅವತ್ತು ಸಾಕಷ್ಟು ಗೊಂದಲಗಳು ನಡೀತಾ ಇತ್ತು ನಮ್ಮ ತುಮಕೂರಿನಲ್ಲಿ. ಸ್ವದೃಷ್ಟಿಯಿಂದ ಕೆಲವರು ಆಪೋಸಿಷನ್ ಪಾರ್ಟಿಯವರು ಇವ್ರಿಗಲ್ಲಿ ಜಾಸ್ತಿ ಕಿರುಕುಳ ಆಗ್ತಾ ಇದೆ, ಅದರಿಂದ ಏನಾರು ಅಂತ ಕೆಲವರು ಕೇಳಿರ್ಬೋದೇನೋ, ಅಲ್ಲಿ ನಿಮ್ಮ ಮಾಧ್ಯಮದಲ್ಲಿ ಏನಾರು ಹೇಳ್ಕೊಂಡಿರ್ಬೋದೇನೋ. ಆದರೆ ಯಾವುದೇ ರೀತಿ ಆ ಥರದ್ದನ್ನು ನಮ್ಗೆ ಯಾರು ಕೇಳೂ ಇಲ್ಲ. ಮತ್ತು ನಾವು ಅವತ್ತೇ ಕೂಡ ಸ್ಪಷ್ಟಪಡಿಸಿದ್ದು, ನಾನು ಗೆಲ್ಲೋದಕ್ಕೂ ಮುಂಚೆನೇ ಅವಾಗ ಏನು ಗೊಂದಲಗಳಿತ್ತು ಸ್ವಲ್ಪ ಪಕ್ಷದಲ್ಲಿ, ಕೆಲವ್ರಿಗೆ ಗೊತ್ತಿರಲ್ಲ ಟಿಕೆಟು ಅವಾಗೆಲ್ಲ, ಅದೇನು ಕಣ್ಮುಂದೆ ನಡೆದಿರೋದು ಹಿಸ್ಟ್ರಿ, ಅದೇನೇನು ಚೇಂಜ್ ಮಾಡೋಕ್ಕಾಗಲ್ಲ. ನಾನು ಅವತ್ತು ಕೂಡ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ನಿಂತರೆ ಬಿಜೆಪಿನಲ್ಲಿ ಕೊಟ್ಟರೆ ನಿಲ್ತೀನಿ, ಇಲ್ಲ ಅಂದರೆ ಬಿಜೆಪಿಗೆ ಸಪೋರ್ಟ್ ಮಾಡ್ಕೊಂಡು ಮನೇಲಿರ್ತೀನಿ ಅಂತ ನಾನು ಅವತ್ತು ಹೇಳಿದ್ದೆ. ಟಿಕೆಟ್ ಕೊಟ್ಟಿದ್ದಾರೆ ಪಾರ್ಟಿಯವರು, ಗೆದ್ದಿದ್ದೀವಿ ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲ ಹಿತೈಷಿಗಳು ತುಮಕೂರಿನಲ್ಲಿ. ಆದರೆ ನಿನ್ನೆ ಆದಂಥ ಇನ್ಸಿಡೆಂಟು ಅದು lighter incident, it is not a serious incident. Suresh ಗೌಡ್ರು ಈ ಕಡೆ ಇದ್ದವ್ರು ಅಲ್ಲೋಗಿ ಏನೋ ಶಿವಲಿಂಗೇಗೌಡ್ರ ಹತ್ರ ಮಾತಾಡ್ತಿದ್ರು, ಅದು ಕೊಬ್ಬರಿ ಬಗ್ಗೆ ಚರ್ಚೆ ಇನಿಷಿಯೇಟ್ ಮಾಡಿದ್ದು ಸನ್ಮಾನ್ಯ ರೇವಣ್ಣವರು. ತದನಂತರ ಸಾಕಷ್ಟು ಜನ ಶಿವಲಿಂಗೇಗೌಡರು, ನಮ್ಮ ಹುಲ್ಲಳ್ಳಿ ಸುರೇಶ್ ಅವರು ಇರ್ಬೋದು, ತಿಪಟೂರು ಷಡಾಕ್ಷರಿ ಅವರು ಇರ್ಬೋದು, ಎಲ್ಲ ಆದ್ಮೇಲೆ ನಾನು ತುಮಕೂರಿನವನೇ ಆಗಿದ್ದರಿಂದ ಅದ್ರ ಬಗ್ಗೆ ಮಾತಾಡಿ ಅಂತಿರೋದ್ರಿಂದ ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಿತ್ತು ನಿಮಗೆ, ಗೊತ್ತಿರಲಿ. Highest grower in terms of area ಮತ್ತು ನಂಬರ್ಸು ತುಮಕೂರೇ, ತುಮಕೂರು ಜಿಲ್ಲೆ. ತದನಂತರ ಹಾಸನ, ರಾಮನಗರ, ಇವನ್ ಚಾಮರಾಜನಗರ, ಮೈಸೂರು, ಚಿಕ್ಕಮಗಳೂರು, ಇವೆಲ್ಲ ಒಂದು ಚಿತ್ರದುರ್ಗ ಎಲ್ಲನೂ ಕೂಡ ಬರ್ತದೆ. ಆದರೆ ಎನ್ರೋಲ್ ಆಗಬೇಕಾದ್ರೆ ರೈತರಿಗೆ ಹೈಯೆಸ್ಟು ನಮ್ದಾಗಬೇಕಿತ್ತು. ಇವರು ಯಾವ ರೀತಿ ನಂಬರ್ ಆಫ್ ಪಾಯಿಂಟ್ಸ್ ಜಾಸ್ತಿ 22 ಸೆಂಟರ್ ಅಂತ ಫಸ್ಟ್ ಮಾಡಿದರು, ಆಮೇಲೆ ಇದೆಲ್ಲ ಆದಮೇಲೆ 42 ಚಿಲ್ಲರೆಗೆ ಇನ್ಕ್ರೀಸ್ ಮಾಡಿದ್ರು, ಇನ್ನೂ ಜಾಸ್ತಿ ಮಾಡಿರ್ಬೋದು ನನ್ನ ಪ್ರಕಾರ. ನೀವು ಹಾಸನದಲ್ಲಿ ಅಷ್ಟೊಂದು ರಿಜಿಸ್ಟರ್ ಆಗಿದೆ ಅಂದರೆ ಪರ್ ಗೊತ್ತಿರಬೇಕು ನಿಮ್ಗೆ, 20 ಕ್ವಿಂಟಾಲ್ ಮ್ಯಾಕ್ಸಿಮಮ್ ಒಬ್ಬ ರೈತಿಂದ ತಗೊಳೋದು, ಅಪ್ ಟು 5 ಎಕರೆ ಅದೇನೋ ಲೆಕ್ಕ ಇದೆ. ಹೈಯೆಸ್ಟು ರಿಜಿಸ್ಟರ್ ಅವರಾಗಿ ಏನಾರ ಅವ್ರಿಗೆ ಅಲಾಟ್ಮೆಂಟ್ ಜಾಸ್ತಿ ಆದರೆ ಅನ್ಯಾಯ ಆಗೋದು ನಮಗೆ ಅಲ್ಲ. ಆ ದೃಷ್ಟಿಯಿಂದ ಎಲ್ಲರೂ ಕೂಡ ಗಲಾಟೆ ಮಾಡಿದ್ರು, ನಾವು ಕೂಡ ಅದನ್ನು ನಾನು ಹೈಲೈಟ್ ಮಾಡಿದೆ. ಅದು ಉತ್ತರ ಕೊಡೋದಕ್ಕೆ CM ಇಲ್ಲದೆ ಇರೋದ್ರಿಂದ ನಿನ್ನೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿದ್ರು. ಅದು ಬಂದಾಗ ಏನೋ ಲೈಟರ್ ಸೆನ್ಸಲ್ಲಿ ನಾನೆಲ್ಲ ಪಕ್ಕದಲ್ಲಿ ಅವ್ರು ಉತ್ತರ ಕೊಡ್ಬೇಕಾದ್ರೆ ನಾನು ಕೂಡ ಚಿತ್ತದಿಂದ ಕೇಳಬೇಕಿದ್ದೆ, ಯಾಕಂದರೆ ಪ್ರಶ್ನೆ ಕೇಳಾದ್ಮೇಲೆ ಉತ್ತರ ಕೊಡ್ಬೇಕಾದ್ರೂ ಕೇಳಬೇಕು. ನಾನೆಲ್ಲ ಪಕ್ಕದಲ್ಲಿ ಮಾತಾಡ್ತಿದ್ದೆ, ಅಲ್ಲಿ ಶಿವಲಿಂಗೇಗೌಡರು ಕೂಡ ಎಲ್ಲ ಪಕ್ಕದಲ್ಲಿ ಸುರೇಶ್ ಗೌಡ್ರು ಕೂರಿಸ್ಕೊಂಡು ನಮ್ಮ ತುಮಕೂರು ಗ್ರಾಮಾಂತರ ಮಾತಾಡ್ತಿದ್ರು. ಅವರು ಇನ್ನೂ ಲೈಟರ್ ಸೆನ್ಸ್ ಉತ್ತರ ಸೀರಿಯಸ್ ಆಗಿ ಕ್ವಶನ್ ಕೇಳಿದ್ರೆ ಉತ್ತರ ಕೊಡ್ಬೇಕಾದ್ರೆ ನಾನು ಕೇಳ್ಬೇಕಾದ್ರೆ ಅಂತೇಳಿ ಫಸ್ಟ್ ಇವ್ರು ಶಿವಲಿಂಗೇಗೌಡರು ಹೇಳೋದು, ವಿಡಿಯೋ ಇದೆ ನಿಮ್ಮಲ್ಲೇ ಎಲ್ಲ ತಗೊಂಡು. ಅದಾದ್ಮೇಲೆ ನನ್ನ ನೋಡಿ ನಾನು ಪಕ್ಕದ ಸೀಟಲ್ಲಿ ಕೂತಿ ನಾಳೆ ಗುಬ್ಬಿ ವೀರಣ್ಣ ಇದರಲ್ಲಿ ವೀರ ದಾಮೋದರ್ ಸಾವರ್ಕರ್ ಅವರ ಒಂದು ಆಧಾರಿತ ಕರಿನೀರು ವೀರ ಈ ಒಂದು ನಾಟಕ ಪ್ರದರ್ಶನವನ್ನು ಸಂಜೆ 6 ಗಂಟೆಗೆ ಅಲ್ಲಿ ಶುರು ಮಾಡ್ತಾ ಇದ್ದಾರೆ. ತುಮಕೂರಿನ ಎಲ್ಲ ನಾಗರಿಕ ಬಂಧುಗಳು ಮತ್ತು ದೇಶದ ಬಗ್ಗೆ ನೈಜವಾಗಿ ಏನೇನು ಘಟನೆಗಳಾಗಿದೆ ಇದು ತಿಳ್ಕೊಳ್ಬೇಕಾಗಿರೋಂಥವ್ರು ಈ ಒಂದು ಅತ್ಯುತ್ತಮವಾದಂಥ ರಂಗಭೂಮಿಯ ಒಂದು ನಮ್ಮ ಕಾರ್ಯಪ್ಪನವ್ರ ನೇತೃತ್ವದ ರಂಗಭೂಮಿಯ ಒಂದು ಪ್ರದರ್ಶನದ ಮುಖಾಂತರ ಎಲ್ಲರೂ ಕೂಡ ತಿಳ್ಕೋಬೇಕು, ಭಾಗವಹಿಸಬೇಕು. ದೇಶದ ಸ್ವಾತಂತ್ರ್ಯದ ಟಿಕೆಟ್ ರೇಟು 100 ರೂಪಾಯಿ. ದೇಶದ ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ಒಂದು ಕಡೆ ಅಹಿಂಸಾವಾದಿಗಳು ಒಂದು ಕಡೆ ಆದರೆ ರೆವಲ್ಯೂಷನರೀಸು ಮತ್ತು ಸಾಕಷ್ಟು ಜನರು ಕೂಡ ದೇಶದ ಸ್ವಾತಂತ್ರ್ಯದಲ್ಲಿ ತೊಡ್ಕೊಂಡಿರೋದನ್ನ ಎಲ್ಲರದನ್ನು ಕೂಡ ಹಿಸ್ಟ್ರಿ ಯಾರೂ ತಿದ್ದಕ್ಕಾಗಲ್ಲ. ಹಿಸ್ಟ್ರಿಯನ್ನ ಇಲ್ಲಿ ಡಿಸ್ಪ್ಲೇ ಮಾಡ್ತಿದ್ದಾರೆ. ನಾವು ಒಂದು ಭಾಗ ಮಾತ್ರ ನೋಡಿದ್ವಿ, ಕೆಲವು ಭಾಗನೂ ನೋಡಿದ್ವಿ. ಸುಭಾಷ್ ಚಂದ್ರ ಬೋಸನು ಕೂಡ ರೆವಲ್ಯೂಷನರಿ, ಸಾಕಷ್ಟು ಜನ ಭಗತ್ ಸಿಂಗ್ ಅವರು ಇರ್ಬೋದು, ರಾಜ್ ಬಿಹಾರಿ ಬೋಸ್ ಇರ್ಬೋದು, ಅದರಲ್ಲೂ ವೀರ್ ಸಾವರ್ಕರ್ ಅವ್ರದ್ದು ಕೂಡ ಒಂದು ದೊಡ್ಡ ಪಾತ್ರ ಇದೆ. ಅದರಿಂದ ದೇಶಕ್ಕೆ ಬಂದಂಥ ಸ್ವಾತಂತ್ರ್ಯ ಯಾರ್ಯಾರ ಪಾತ್ರ, ಅದರಲ್ಲಿ ಈ ಒಂದು ನಾಟಕದ ಮುಖ್ಯ ಕೇಂದ್ರೀಕೃತ ಆದಂಥ ವೀರ ಸಾವರ್ಕರ್ ಅವರ ಒಂದು ಆಧಾರಿತ ಈ ಒಂದು ಕರಿನೀರ ವೀರದ ಒಂದು ಪ್ರದರ್ಶನವನ್ನು ನಮ್ಮ.